ಸರ್ ನಮಸ್ತೆ, ನಾನಿಲ್ಲಿ ದೇವಸ್ಥಾನಕ್ಕೆ ಬಂದೆ. ನಮ್ಮ ಅಮ್ಮರಿಗೆ ಸ್ಟ್ರೋಕ್ ಆಗಿತ್ತು. ಈಗ ರಾತ್ರಿನೇ ಗೊತ್ತಾಗಿದ್ದು ನನಗೆ ಹಿಂಗೆ ಅಂತೇಳಿ. ನನ್ನ ಬಾಮಿದ ಅರಸೀಕೆರೆಯಲ್ಲಿರೋದು ರಾಜ ಅಂತೇಳಿ, ಅವನು ಮಮ್ಮ ಹಿಂಗೆ ಹೋಗಿ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ಸೀದಾ ನನಗೆ ಅಡ್ರೆಸ್ ಗೊತ್ತಿರಲಿಲ್ಲ, ಮೊಬೈಲಲ್ಲಿ ಹಾಕೊಂಡು ನಾನು ನಿನ್ನೆ ರಾತ್ರಿ ಕಾರಲ್ಲಿ ಬಂದೆ. ಇಲ್ಲಿ ಬಂದಾದ್ಮೇಲೆ ಗೊತ್ತಾಯ್ತು ಇಲ್ಲಿ ಪವಾಡ ಏನು ಎತ್ತ ಅಂತೇಳಿ. ಎಲ್ಲ ದೇವ್ರ ಮಹಿಮೆ ಜಾಸ್ತಿ ಐತಿ ಸರ್. ರಾತ್ರಿಯಿಂದ ಒಂಚೂರು ಪರವಾಗಿಲ್ಲ ನಮ್ಮ ತಾಯಿರಿಗೆ, ಎದ್ದೆ ಓಡಾಡ್ತಿರ್ಲಿಲ್ಲ, ಸ್ವಲ್ಪ ಕುತ್ಕೊಂತಾರೆ, ಹ್ಞೂ ಸ್ವಲ್ಪ ಸ್ವಲ್ಪ ಮಾತು ಆಡ್ತಾರೆ. ಮಾತಾಡ್ಸ್ಬೋದ ನಮ್ಮ? ಹಲೋ, ನಮ್ಮ ಮಾತಾಡು.
ಅಲ್ಲ ಅಲ್ಲ ಅಲ್ಲಲ್ಲ ಅಲ್ಲ ಹ್ಞೂ
ಚೆನ್ನಾಗಿದೆ ಹೇಳು, ಹಂಗೆ ಮಾತಾಡು.
ಬಾಳ ಪಾಪ. ಹ್ಞೂ ಹ್ಞೂ.
ಕೈ ಮುಗಿಯೋ ಸರ್. ಹಂಗೆ ಅವ್ರಿಗೆ ಅರ್ಥ ಆಗಲ್ಲ ಸರ್ ಒಂದ್ ಸ್ವಲ್ಪ. ಅವ್ರ ಏನ್ ಹೇಳ್ತಾರೋ ನಮಗೆ ಅರ್ಥ ಆಗುತ್ತೆ, ಯಾಕೆಂದ್ರೆ ಜಾಸ್ತಿ ದಿನದಿಂದ ನಾನಲ್ವ ನೋಡಿರೋದು. ಹಂಗಾಗಿ ಏನನ್ನ ಕೇಳಿದ್ರೆ ಒಂಥರ ಉಲ್ಟಾ ತರ ಹೇಳೋದು, ಅದು ಅರ್ಥ ನಮ್ಗಾಗುತ್ತೆ. ತಾಯಿ ನಮ್ಮ ಒಂದು ಭಾರಿ ಪವಾಡ ಐತೆ. ಸ್ವಾಮಿಗಳು ಅಷ್ಟೇ ಸರ್. ಹ್ಮ್ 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 ಸರ್.
ಒಂಬತ್ತು ರೂಪಾಯಿನ ಮೇಲ್ಗಡೆ ತಾಯಿ ದರ್ಶನ ಮಾಡಿ, ಒಂಬತ್ತು ರೂಪಾಯಿನ ಅಲ್ಲಿ ಹುಂಡಿನಲ್ಲಿ ಸಮರ್ಪಣೆ ಮಾಡಿ, ಅದಾದ ನಂತರ ಐದು ರೂಪಾಯಿನ ಇಲ್ಲಿ ಸಮರ್ಪಣೆ ಮಾಡಿ. ಕೆಳಗಡೆ ಹುಡಿ ಗುಡಿನಲ್ಲಿ ರಕ್ಷೆಯನ್ನ ಕೊಡ್ತಾರೆ, ರಕ್ಷೆಯನ್ನ ತಗೊಳ್ಳಿ. ಐದು ರೂಪಾಯಿ ಒಂಬತ್ತು ರೂಪಾಯಿನವರು.
ವಿದ್ಯಾ ಚೌಡೇಶ್ವರಿ ಸ್ವಾಮಿ ನಮ್ಮ ತಾಯಿ ನಿನ್ನೆ ನಾನು ಸುಮಾರು ಏಳೆಂಟು ವರ್ಷದಿಂದ ಬರ್ತಾ ಇದ್ದೆ. ನಾನು ಬಂದಾಗಿಂದನೂ ತುಂಬ ಅನುಕೂಲವಾಗಿದೆ. ನನಗೆ ಅನಾರೋಗ್ಯನಾಗಿ ಬಹಳ ಅನಾರೋಗ್ಯನಾಗಿದ್ದೆ. ಆಗ ಈ ತಾಯಿ ಕೇಳ್ಕೊಂಡಾಗ ನಮ್ಮ ಗುರುಗಳು ಇಟ್ಕೊಂಡು ನನಗೆ ಈ ತರ ಮುಡಿ ಕಟ್ಬಿಟ್ಟು ಯಾವ್ದನ ನೀವೇ ನೀತಿಯಲ್ಲಿ ಹೋಗಿ ನಿವಳಿಸ್ಕೊಂಡು ಹೊರಗಡೆ ಬಂದು ಆಮೇಲೆ ಮತ್ತೆ ಈ ದೇವಸ್ಥಾನಕ್ಕೆ ಬಂದು ನೀನು ಈಗ ಸಮರ್ಥಿಸು ಅಂತ ಹೇಳಿದ್ರು. ಅವ್ರು ಬಂದು ಮೊದಲನೇದಾಗಿ ಅಲ್ಲಿ ಬಂದಾಗ ಮೊದಲನೇ ಕೆಲಸ ಅದೇ ಮಾಡಿ. ಅವಾಗಿಂದ ನನಗೆ ಆರೋಗ್ಯ ಸ್ವಲ್ಪ ನಡೆಯಕ್ ಆಗ್ತಿರ್ಲಿಲ್ಲ. ಅಂಥದನ್ನ ಈ ತಾಯಿ ಆಶೀರ್ವಾದದಿಂದ ನನಗೆ ಜನ
ಎಸ್, ಇಲ್ಲಿ ಫಸ್ಟ್ ನೀವು ಕಳಶಶಾಸ್ತ್ರಕ್ಕೆ ಬಂದು ಅಮ್ಮ ಬರ್ದಿದ್ದು ಹೇಳಿದ್ದು, ಆಮೇಲೆ ನೀವು ಭಾಗವಹಿಸಿ ಅಮ್ಮ ಹೇಳ್ದಂಗ್ ಮಾಡ್ಕೊಂಡು ಹೋಗ್ತಾ ಇದ್ರಿ.
ಹಾ ಹೌದು ಇವಾಗ ಅಮ್ಮ ಹೇಳ್ದಂಗೆ ಪ್ರತಿ ವರ್ಷ ಪ್ರತಿ ಅಮಾವಾಸ್ಯೆ ದಿನ ಒಂದೊಂದ್ ದಿನ ತಪ್ಪುತ್ತೆ, ಏನು ಮಾಡಕ್ಕಾಗಲ್ಲ, ತಪ್ಪಿದಾಗ ಬರಲ್ಲ, ಒಂದೇ ಬರ್ ಪರವಾಗಿಲ್ಲ, ಇದ್ದಿದ್ರಲ್ಲಿ ಪರವಾಗಿಲ್ಲ, ಸುಮಾರು ತೊಂಬತ್ತೊಂಬತ್ತು ಪರ್ಸೆಂಟ್ ಪರವಾಗಿಲ್ಲ.
ಇವಾಗ ಆರೋಗ್ಯ ಎಲ್ಲ ಹೇಗಿದೆ? ಹಾ.
ರಾಮರು ಎಲ್ಲಿ ಬರ್ತಾರೆ? ಹೊರಡ್ತಾರೆ. ದಶರಥ ಮಹಾರಾಜರ ಆಸ್ಥಾನಕ್ಕೆ ಬರ್ತಾರೆ. ಲೋಕ ಕಲ್ಯಾಣಾರ್ಥವಾಗಿ ದಶರಥ ಮಹಾರಾಜರನ್ನ ಕೇಳ್ತಾರೆ, ಮಹಾರಾಜ ಒಂದು ಮಹಾಂತರವಾದಂತ
ನಿನ್ನಿಂದ ಒಂದು ಮಹತ್ತರವಾದಂತ ಕಾರ್ಯ ಆಗ್ಬೇಕಾಗಿದೆ. ದಶರಥ ಮಹಾರಾಜರು ಕೇಳ್ತಾರೆ, ಗುರುದೇವರು ಆಜ್ಞೆ ಮಾಡಿದರೆ ನಾವು ಶಿರಸಾವಹಿಸಿ ನಡೆಸ್ಕೊಡ್ತೀವಿ, ಮಾತನ್ನ ಕೊಡ್ಬೇಕು ಅಂತ. ಆಗ್ಲಿಂದ ಗುರುಗಳಿಗೆ ಮಾತನ್ನ ಕೊಡ್ತಾರೆ. ಮಾರೀಚ ಸ್ವಭಾವಗಳನ್ನ ಮಾರೀಚ ಸ್ವಭಾವಗಳನ್ನ ಸಂಹರಿಸಲು ಸಮರ್ಥನಾಗಿರುವಂತ ಲೋಕಕ್ಕೆ ಸಪ್ತಲೋಕಕ್ಕೆ ಹೆಜ್ಜೆಯನ್ನು ಇಡುವಂತ ಮಹಾಪುರುಷರಾಗಿರುವಂತ ನಿನ್ನ ಮಗನಾದಂತ ಶ್ರೀರಾಮರನ್ನ ಕಳಿಸ್ಬೇಕು ಅಂತಾರೆ. ಪುತ್ರ ವ್ಯಾಮೋಹ, ನಾನೇ ಬರ್ತೀನಿ ಬೇಡ. ಆಗ ಆಸ್ಥಾನದ ಗುರು ಯಾರು ಇರ್ತಾರೆ ಜೊತೆಲಿ? ವಸಿಷ್ಠ ಮಹಾರಾಜರು ಹೇಳ್ತಾರೆ ಗುರುಗಳು, ಇಲ್ಲ ದಶರಥ ಮಹಾರಾಜ, ಇದರಲ್ಲಿ ಏನೋ ಲೋಕ ಕಲ್ಯಾಣಾರ್ಥವಾದಂತ ಕಾರ್ಯ ಇದೆ, ರಾಮನನ್ನು ಕಳಿಸು ಅಂತ ಹೇಳಿದಾಗ ರಾಮನನ್ನು ಕರ್ಕೊಂಡು ಹೊರಡ್ತಾರೆ.
ಮಹಾಭೈರವಿ ಜ್ವಾಲಾಮುಖಿ ಕರಾಳವದನೆ ಹ್ರೀಂ ಹ್ರೂಂ
ರಾಮನನ್ನ ಕರ್ಕೊಂಡು ಹೊರಡ್ತಾರೆ. ಅವಾಗ್ಲೇನೆ ಒಂದ್ ಕಡೆ ವಿಶ್ರಾಂತಿ ತಗೊಳ್ಬೇಕಾದ್ರೆ ಕೌಸಲ್ಯ ರಾಮ
ಓಂ ಯಾಂ ಕಲ್ಪತನೋ ರಾಜಕ್ರೂರಾಂ
ಸುಪ್ರಭಾತ ಬರಲ್ಲ ನಿಮ್ಗೆ. ಕೌಸಲ್ಯ ಸುಪ್ರಜಾ ರಾಮ ಪೂರ್ವ ಸಂಧ್ಯಾ ಪ್ರವರ್ತತೆ ಅಂದ್ರೆ ಬೆಳಕಾಯ್ತು ಹೇಳು ಅಂತ ಹೇಳಿ ಅವಾಗ ಶ್ರೀರಾಮರಿಗೆ ಮಹಾಮಂತ್ರವನ್ನ ಉಪದೇಶ ಮಾಡುತ್ತೆ, ಸುಪ್ರಭಾತವನ್ನ ಹಾಡುತ್ತೆ.
ಓಂ ಹ್ರೀಂ ಹ್ರೂಂ ಓಂ ಓಂ ಆಂ ಹ್ರೀಂ
ರಾಮರು ಹೇಳ್ತಾರೆ, ತಮ್ಮ ನಿತ್ಯ ಎಲ್ಲ ಕರ್ತವ್ಯಗಳನ್ನು ಮುಗಿಸಿ ಮುಂದೆ ಹೋಗ್ಬೇಕಾದ್ರೆ ಮಾರೀಚ ಸ್ವಭಾವಗಳನ್ನ ಸಂಹರಿಸ್ತಕ್ಕಂಥ ತಾಟಕಿ ಎಲ್ಲ ಸಂಹಾರ ಮಾಡ್ಲಿಕ್ಕೆ ಎಲ್ಲ ಸಿದ್ಧತೆ ಆಗ್ತದೆ.
ಸ್ವಾಹ.
ಹತ್ತು ನಿಮಿಷಕ್ಕೆ ಒಂದು ನ್ಯೂಸ್ ಬಾರ್ ಮೇಡಮ್ ನನಗ್ ರಜಾ ಕೊಡ್ತಿರ್ಲಿಲ್ಲ. ಹತ್ತು ನಿಮಿಷಕ್ಕೆ ಒಂದು ನ್ಯೂಸ್ ಬಂತು ನನಗೆ, ಈ ಬಿಲ್ಡಿಂಗ್ ನಲ್ಲಿ ಯಾರೋ ಒಬ್ರು ತೀರ್ಕೊಂಡಿದ್ದಾರೆ ಅಂತ ನ್ಯೂಸ್ ಬಂತು. ಸೊ ಅವಾಗ ಮೇಡಮ್ ಬಂದು ನನ್ಗೆ ಏನ್ ಹೇಳಿದ್ರಂದ್ರೆ, ನೀನ್ ನಾಳೆ ರಜಾ ಹಾಕು, ಪಾರ್ಲರ್ ಮುಚ್ಚಿಬಿಡು, ಆ ನಾಳೆ ಇಲ್ಲಿ ಬಾಡಿ ಹಾಕ್ತಾರೆ, ನೀನು ಪಾರ್ಲರ್ ತೆಗಿಬೇಡ ಅಂದ್ರು. ಅವಾಗ್ಲೇ ನನ್ ತಾಯಿ ಗೊತ್ತಾಯ್ತು ಸೂಕ್ಷ್ಮ ಏನು ಅಂತ. ತಾಯಿ ನನ್ಗೆ ಇಷ್ಟು ಬೇಗ ನನ್ ಕರ್ಸ್ಕೊಳಕ್ಕೆ ನನ್ಗೆ ಅವಕಾಶ ಮಾಡ್ಕೊಟ್ಲಲ್ಲ ಅಂತ ಅಲ್ಲೇ ಕೈ ಎತ್ ಮುಗಿದ್ಬಿಟ್ಟು ನಾನು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಹೊರಟೋದೆ ದೇವಸ್ಥಾನಕ್ಕೆ. ಅಲ್ಲಿ ಯಲಹಂಕದ ಮಠದ ಹತ್ರ ಹೋದಾಗ ಇದೇ ಸ್ವ ಬಾಲ ಮಂಜುನಾಥ ಗುರೂಜಿಗಳು ಅಲ್ಲಿದ್ರು. ಸೊ ಅಲ್ಲಿದ್ದಾಗ ನನ್ನ ಹತ್ರ ಒಂದ್ ರೂಪಾಯಿ ಇರ್ಲಿಲ್ಲ, ಒಂದ್ ನನ್ ಬರೀ ಬಸ್ ಚಾರ್ಜ್ ಮಾತ್ರ ತಗೊಂಡೋಗಿದ್ದೆ. ಆ ಗುರುಗಳಿಗೆ ಅಲ್ಲಿ ಅವಾಗ ಒಂದ್ ಸಾವಿರ ರೂಪಾಯಿ ಇತ್ತು ಪ್ರಶ್ನೆ ಕೇಳೋದಕ್ಕೆ, ನನ್ನ ಹತ್ರ ಒಂದ್ ರೂಪಾಯಿ ಇರ್ಲಿಲ್ಲ. ಅದೇ ನನ್ನ ಜೊತೆ ಬಂದಿದ್ದ ಸ್ನೇಹಿತೆ ಏನ್ ಮಾಡಿದ್ಲು, ನೀನ್ ಕೇಳು ಪ್ರಶ್ನೆ ಅಂತ ಒಂದ್ ಸಾವಿರ ರೂಪಾಯಿ ಕೊಟ್ಲು. ತಕ್ಷಣ ಅಲ್ಲೂ ಅದು ಒಂದು ನನ್ಗೆ ಆಶ್ಚರ್ಯ ನಡೀತು. ಸೊ ಖುಷಿ ಆಯ್ತು. ತಾಯಿ ನೆನೆಸ್ಕೊಂಡು ಆ, ಒಳಗಡೆ ಹೋಗ್ಬಿಟ್ಟು ಒಂದ್ ಸಾವಿರ ರೂಪಾಯಿ ನನ್ ಟೋಕನ್ ತಗೊಂಡೆ. ಆಗ ಗುರೂಜಿ, ನಾನು ಒಳಗಡೆ ಹೋಗ್ತಿದ್ದಂಗೆನೆ ಗುರೂಜಿ ಹೇಳಿದ್ರು, ನೀನು ಮೂರ್ ಕೆಲ್ಸಕ್ಕಾಗಿ ಬಂದಿದ್ಯಾ ಅಂತ ಹೇಳಿದ್ರು. ನನ್ಗೆ ಆಶ್ಚರ್ಯ ಆಗ್ತಾ ಇದೆ, ಮೂರ್ ಕೆಲ್ಸಕ್ಕಾಗಿ ಏನ್ ಹಿಂಗ್ ಹೇಳ್ತಾ ಇದಾರಲ್ಲ ಅಂತ. ದೇವ್ರನ್ನು ನೋಡ್ತೀನಿ, ಗುರೂಜಿನೂ ನೋಡ್ತೀನಿ, ಇಬ್ರನ್ನೂ ನೋಡ್ತಾ ಇದೀನಿ, ಇದ್ರಲ್ಲಿ ಯಾವ್ದ್ ಸತ್ಯ ಯಾವ್ದ್ ಸತ್ಯ ಅಂತ. ಆಮೇಲೆ ಗುರೂಜಿ ಹೇಳಿದ್ರು, ಅದನ್ನ ಬಿಡಿಸಿ ಕೂಡ ಹೇಳ್ಬಿಟ್ರು, ನೀನ್ ನಿನ್ ಮಗನ್ ಭವಿಷ್ಯ ಓದೋದು ಕಾಲೇಜಿಗೆ ಸೇರ್ಸೋದಿಕ್ ಬಂದಿದ್ಯಾ, ಮತ್ತೆ ನೀನು ಸ್ವಂತ ನೆಲೆ ಆಗ್ಬೇಕು ಅಂತ ಬಂದಿದ್ಯಾ ಅನ್ನದ್ ದಾರಿ, ಇನ್ನೊಂದು ನಿನ್ ಗಂಡನ್ ಪರವಾಗಿ ಬಂದಿದ್ಯಾ, ಕರೆಕ್ಟಾ ಅಂದ್ರು. ನನ್ಗೆ ಅಲ್ಲೇ ಅಳುನೇ ಬಂದ್ಬಿಡ್ತು. ನಂಗ್ ತುಂಬಾ ಆಶ್ಚರ್ಯ ಆಗೋಯ್ತು, ಗುರುಜಿ ನೀ ಸತ್ಯ ನಾನ್ ಅದ್ ಮೂರೇ ಕೆಲ್ಸಕ್ ಬಂದಿದ್ದು ಅಂತ ಹೇಳಿ. ಸೊ ಮೂರ್ ಕೆಲ್ಸ ಇನ್ ಮೂರ್ ತಿಂಗಳೊಳಗಡೆ ನಿನ್ಗ್ ಆಗೋಗುತ್ತೆ ಅಂತ ಹೇಳಿದ್ರು ಗುರುಜಿ. ಅದ್ ನೀನ್ ಇವಾಗ ಮನೆಗ್ ಹೋಗ್ಬಿಟ್ಟು ನೀನ್ ಒಂದ್ ಐದ್ ರೂಪಾಯಿ ಒಂದು ಕಾಣಿಕೆನ ಕಟ್ಟು ತಾಯಿಗೆ, ಕಟ್ಟಿ ತಗೊಂಡೋಗಿ ಇಲ್ಲಿ ಮೂಲ, ಇದು ಸನ್ನಿಧಿ ಮೂಲ ಹುಲಿಯೂರ್ ದುರ್ಗದಲ್ಲಿರೋ ತಾಯಿಗೆ ತಗೊಂಡೋಗಿ ನೀನ್ ಅಮಾವಾಸ್ಯೆ ದಿವ್ಸ ಹಾಕು, ಆ ಮೂರ್ ತಿಂಗಳೊಳಗಡೆ ಮೂರ್ ಕೆಲ್ಸ ಆಗತ್ತೆ ಅಂದ್ರು. ಅದೇ ತರ ನನ್ ಮನೆಗ್ ಬಂದು ಹರಕೆ ಕಟ್ಟಿದೆ. ಕಟ್ಟಿದ್ ಮಾರನೇ ದಿವ್ಸಕ್ಕೆ ಇನ್ನೊಂದ್ ವಾರದೊಳಗಡೆ ನನ್ ಮಗನ್ ಕಾಲೇಜಿಗೆ ಸೇರ್ಸ್ಬಿಟ್ಟೆ. ದುಡ್ಡಿರ್ಲಿಲ್ಲ, ಆದ್ರೂ ದುಡ್ಡು ಅವಕಾಶ ತಾಯಿ ಮಾಡ್ಕೊಟ್ಲು, ಕಾಲೇಜಿಗೆ ಸೇರ್ಸ್ದೆ. ಎರಡನೇದು ಇನ್ ಒಂದು ತಿಂಗಳೊಳಗಡೆ ನಾನ್ ಪಾರ್ಲರ್ ಓಪನ್ ಮಾಡ್ದೆ. ನನ್ಗೆ ಅನ್ನದ ದಾರಿ ಕೊಟ್ಲು ತಾಯಿ, ಪಾರ್ಲರ್ ಓಪನ್ ಮಾಡ್ದೆ ಎರಡನೇ ತಿಂಗಳು. ಮೂರನೇ ತಿಂಗಳಿಗೆ ನಂದು ಗಂಡಂದು ಸಮಸ್ಯೆ ನನ್ಗೆ ಪರಿಹಾರ ಆಗೋಯ್ತು. ನನ್ಗೆ ಮೂರು ಕೆಲ್ಸ ಪರಿಹಾರ ಆಯ್ತು. ಆ ಐದು ವರ್ಷದಿಂದ ಇವತ್ನವರೆಗೂ ನನ್ಗೆ ಆ ತಾಯಿ ಪ್ರತಿ ತಿಂಗಳು ನಾನ್ ಕಾಣಿಕೆ ಕಟ್ಕೊಂಡ್ ಬರ್ತಾನೆ ಇರ್ತೀನಿ. ಪ್ರತಿ ತಿಂಗಳು ಒಂದೊಂದೊಂದೊಂದ್ ಕೋರಿಕೆ ನಡ್ಸ್ಕೊಡ್ತಾ ಬಂದಿದ್ದಾಳೆ. ಇವತ್ಗೂ ನಾನು ಸಂತೋಷವಾಗಿದ್ದೀನಿ, ತಾಯಿ ನೆಮ್ಮದಿ ಕೊಟ್ಟಿದ್ದಾಳೆ ನನ್ಗೆ. ಇಲ್ಲಿ ಬಂದ್ರೇನೆ ನನ್ಗೆ ತುಂಬಾ ಖುಷಿ ಆಗತ್ತೆ. ಸೊ ತುಂಬಾ ಖುಷಿ ಆಗ್ತಿದೆ ಸರ್ ನನ್ಗೆ ಪ್ರತಿಯೊಂದನ್ನು ತಾಯಿ ಎಲ್ಲ.
ಆ, ನಾನು ವಿದ್ಯಾ ಅಂತ, ನಾನು ಮಂಗಳೂರಿಂದ ಬಂದಿದ್ದೇನೆ. ಆ, ಮತ್ತೆ ನಾವು ನೆಂಟರೆಲ್ಲ ಇವರು ಒಟ್ಟಿಗೆ ಬಂದಿದ್ದೇವೆ. ಆ, ಈ ಕ್ಷೇತ್ರಕ್ಕೆ ನಾವು ಫಸ್ಟ್ ಟೈಮ್ ಬಂದದ್ದು. ಆ, ಬರುವಾಗನೇ ಒಂದು ಒಳ್ಳೆ ಮನಸ್ಸಿಗೆ ಒಂದು ಒಳ್ಳೆ ಫೀಲಿಂಗ್ ಆಯ್ತು. ಮತ್ತೆ ಇಲ್ಲಿ ಬ ಒಳಗೆ ಬರುವಾಗನೇ ಒಂದು ಪಾಸಿಟಿವ್ ಥಿಂಕ್ ಆಯ್ತು. ಮತ್ತೆ ಇಲ್ಲಿ ಕ್ಷೇತ್ರ ಎಲ್ಲ ಒಳ್ಳೇದುಂಟು ಅಂತ ಹೇಳಿದ್ರು. ಹಾಗೆ ನಾವು ವಿಷಯ ಕೇಳಿ ಬಂದೆವು. ಇದು ಫಸ್ಟ್ ಫಸ್ಟ್ ಟೈಮ್ ಬಂದದ್ದು. ಆ, ಒಂದು ಆ, ಈಗ ಬಂದು ಪ್ರಶ್ನೆ ಎಲ್ಲ ಕೇಳಿದೆವು. ಅದಕ್ಕೆ ಒಂದು ಎರಡ್ ಸಾವಿರ ತಕೊಂಡ್ರು ನಾವು ಫ್ಯಾಮಿಲಿ ಪರವಾಗಿ. ಆದ್ರೆ ಅದು ಅವರು ಜೀರ್ಣೋದ್ಧಾರ ಜೀರ್ಣೋದ್ಧಾರಕ್ಕಾಗಿ ಹಾಗೂ ಆ ದಾಸೋಹಕ್ಕೆ ಮತ್ತೆ ಇದು ಹಸುಗಳ ಅವರಿ ಅದಕ್ಕೆ ಎಲ್ಲ ಉಪಯೋಗಕ್ಕೆ ತಕೊಂಡ್ರು. ಮತ್ತೆ ಯಾವ ಇದರಲ್ಲಿ ಹಣ ಅಂತೂ ಕೇಳುದಿಲ್ಲ ಯಾವ್ದು ವಿಷಯಕ್ಕೂ. ಮತ್ತೆ ಈಗ ಆ, ನಿನ್ನೆ ಎಲ್ಲ ದರ್ಶನ ಎಲ್ಲ ಆಯ್ತು. ಮತ್ತೆ ಇವತ್ತು ಅರಶಿನ ಸ್ನಾನ ಮಾಡಿ ದೇವರದ ದರ್ಶನ ಮಾಡಿ ನಲವತ್ತೆಂಟು ಸುತ್ತು ಸುತ್ತಬೇಕು ಅಂತ ಈಗ ಹೊರಟಿದ್ದೇವೆ. ಆ ಒಳ್ಳೇದಾಗ್ಬೇಕು ಎಲ್ಲರಿಗೂ, ನಮ್ಗೂ ಒಳ್ಳೇದಾಗ್ತದೆ ಅಂತ ನಾವು ನಮ್ ನಂಬಿಕೆ ಇಟ್ಕೊಂಡು ನಾವು ಈ ಕ್ಷೇತ್ರಕ್ಕೆ ಬಂದ್ವಿ. ಆ? ಬರೋರ್ಗೆ ಈ ಕ್ಷೇತ್ರಕ್ಕೆ ಎಲ್ಲರೂ ಬನ್ನಿ, ಒಳ್ಳೇದಾಗ್ತದೆ ಅಂತ ನಾನು ಕೇಳ್ತೀನಿ.
ಬರೋರ್ಗೆ ಎಲ್ಲಾರ್ಗೂ ತಾಯಿ ಆ ಎಲ್ಲಾರು ನಂಬಿ ಬರ್ಬೇಕು ತಾಯಿನ. ಯಾವ್ದೇ ದೇವಸ್ಥಾನಕ್ ಹೋಗ್ಲಿ, ನಾವು ಯಾವ್ದೇ ಒಂದು ಸನ್ನಿಧಿಗ್ ಹೋಗ್ಲಿ, ಮೊದ್ಲು ಒಂದು ನಂಬಿಕೆ ಅನ್ನೋದಿರ್ಬೇಕು. ಆ ನಂಬಿಕೆನೆ ಆ ತಾಯಿ ನಮ್ಮನ್ನ ಕಾಪಾಡ್ತಾಳೆ. ಯಾವ್ದೇ ದೇವ್ರಾಗ್ಲಿ ನಾವು ನಂಬಿ ಬರೋದನ್ನೇ ಅವ್ರು ಕಾಪಾಡ್ತಾರೆ. ನಂಬದಿರ ಬಂದ್ಬಿಟ್ಟು ಹ್ಮ್ ಅಲ್ಲಿ ಕೂತ್ಕೊಂಡು ನಿಮ್ಗಾಯ್ತಾ ನಿಮ್ಗಾಯ್ತಾ ನಾವಿವತ್ ಬಂದಿದೀವಿ ನಮ್ಗಾಗತ್ತಾ ಅನ್ನೋ ಪ್ರಶ್ನೆ ಇರ್ಬಾರ್ದು. ತಾಯಿ ಹತ್ರ ಮಾತ್ರ ದೃಷ್ಟಿ ಇಟ್ಟು ನೋಡಿ, ತಾಯಿ ನನಗ್ ಮಾಡ್ಕೊಡು, ನಿನ್ ಸನ್ನಿಧಿಗ್ ಬಂದಿದ್ದೀನಿ ಅಂತ ಹೇಳಿ ಹೋದ್ರೆ ಸಾಕು, ಮನೆಗ್ ಹೋಗೋಷ್ಟ್ರಲ್ಲೇನೆ ಆ ತಾಯಿ ಆ ಕೆಲ್ಸ ಅಲ್ಲಿ ಅರ್ಧ ಮುಗಿಸ್ಕೊಟ್ಬಿಟ್ಟಿರ್ತಾಳೆ. ಸೊ ನಂಬ ನಂಬಬೇಕಷ್ಟೆ.